ನಮಸ್ತೆ ಸರ್.
ಮೇಡಮ್ ನಮಸ್ತೆ.
ನಿಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ಭರತ್ ಅಂತ.
ಯಾವೂರಿಂದ ಬಂದಿದ್ದು ಸರ್?
ನಮ್ಮದು Bengaluru.
Krishi mela ಕ್ಕೆ ಪ್ರತಿ ವರ್ಷವೂ ಬರ್ತೀರಾ ಸರ್?
ಇಲ್ಲ, ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ಕಳೆದ ಒಂದು 2 ವರ್ಷದಿಂದ ಬರಬೇಕು ಬರಬೇಕು ಅಂದ್ಕೊಂಡು, ನಮ್ಮ ತಾತ ಮುತ್ತಾತ ಎಲ್ಲ ಮೊದಲಿಂದ ಕೃಷಿ ಮಾಡ್ಕೊಂಡೇ ಬರ್ತಾ ಇರೋದು. ಇವಾಗೆಲ್ಲ ಸಿಟಿ ಆದ್ದರಿಂದ ಯಾರು ಕೃಷಿಯನ್ನು ಇವಾಗ ಫಾಲೋ ಮಾಡ್ತಾಯಿಲ್ಲ ಇವಾಗ.
ಸರ್, ಹೆಂಗನ್ಸ್ತು ಸರ್ ಕೃಷಿ ಮೇಳಕ್ಕೆ ಬಂದು?
ತುಂಬ ಖುಷಿ ಆಯಿತು, ಯಾಕೆಂದರೆ ಇದು ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಕೃಷಿ ಮೇಳಕ್ಕೆ. ರೈತರಿಗೆ ಇಷ್ಟೊಂದು ಆಪ್ಷನ್ಸ್ ಇದೆ, ಸಾಕಷ್ಟು ಇವತ್ತು ಟೆಕ್ನಾಲಜಿ ಬಂದಿದೆ. ಮತ್ತು ಇವತ್ತು ಜನಗಳು ಆ ಕಂಪನಿಗಳು ಕೊಡ್ತಿರ್ತಕ್ಕಂಥ ಮಾಹಿತಿಗಳು ಕೂಡ ನನಗೆ ತುಂಬ ಖುಷಿ ಆಯಿತು. ಮುಂದಿನ ದಿವಸ ಒಂದು ದೇವ್ರಿಗೆ ಕೇಳ್ಕೊಳ್ತೀನಿ, ಒಂದು ದೊಡ್ಡ ಒಂದು ಕೃಷಿ ಮಾಡುವಂತಹ ಒಂದು ನನಗೆ ಇದು ಕೊಡಲಿ ಅಂತ.
ಸರ್, ನಿಮಗೆ ಇದರಲ್ಲಿ ಯಾವ್ದು ಅಟ್ರಾಕ್ಟಿವ್ ಅನಿಸ್ತು ಸರ್ ಕೃಷಿ ಮೇಳದಲ್ಲಿ?
ಮೇಡಮ್, ನನಗೆ ಅಲ್ಲಿ ಚಾಪ್ ಕಟರ್ಸು ಮತ್ತು ಕೆಲವೊಂದು ಟ್ರ್ಯಾಕ್ಟರ್ ಫಿಟ್ಟಿಂಗ್ಸ್ ಎಲ್ಲ ಇತ್ತು. ಅದು ನನಗೆ ತುಂಬ ಇಷ್ಟ ಆಯಿತು. ಮತ್ತು ಸೋಲಾರ್ ಪಂಪ್ ಇತ್ತು, ಸೋಲಾರ್ ಪಂಪು. ಮತ್ತು ಇವಾಗ ನರ್ಸರಿ ಬಂದಿದ್ದೀನಿ. ನರ್ಸರಿಲಿ ತುಂಬ ಹೈಬ್ರಿಡ್ಡು ಮತ್ತು ಬೇರೆ ಬೇರೆ ಇಂಪೋರ್ಟೆಡ್ ತಳಿಗಳು ಕೂಡ ಇದೆ ಇಲ್ಲಿ. ಅದನ್ನು ನೋಡಿ ತುಂಬ ಖುಷಿ ಆಗ್ತದೆ madam.
Thank you sir.
Thank you.